ಯಾರೋ ನನ್ನನ್ನು ನಡೆಸ್ತಾ ಇದ್ದಾರೆ ಗುರುವೆ. ನನ್ನ 6ನೇ ವಯಸ್ಸಿನಲ್ಲಿ ಏನೇನೆಲ್ಲ ಆಯಿತು, ನನ್ನ 60ನೇ ವಯಸ್ಸು ದಾಟ್ತಲೇ ಅದೇ ಆಯಿತು. 0 ತೆಗೆದಾಕಿದ್ರೆ 6ನೇ ವಯಸ್ಸಿಗೆ ಹೋಗಿದ್ದೆ ನಾನು. ಅಪ್ಪ ಅಮ್ಮ ತೊರೆದು ಹೋದರು. 60ನೇ ವಯಸ್ಸಲ್ಲಿ ಹೆಂಡತಿ ಮಕ್ಕಳು ಬಿಟ್ಟೋದ್ರು. ನಾನು ಬಹುಕಾಲಿನ ಮನುಷ್ಯನೇ ಹೊರತು ಒಂಟಿ ಕಾಲಿನ ಮನುಷ್ಯನೂ ಅಲ್ಲ, ಎರಡು ಕಾಲಿನ ಮನುಷ್ಯನೂ ಅಲ್ಲ.
ಕಾಲಾತೀತ ಕೂಡ.
ಅದು ಗೊತ್ತಿಲ್ಲ. ಮಾಲೂರಲ್ಲಿ ಕೆಲವರು ನಾಟಕಗಳು ಅದು ಇದು ಆಡೋರು. ಆ ಟೈಮಲ್ಲಿ ಅವ್ರ ಜೊತೆ ಒಳಗೆ ಅಲ್ಲಿ ಡೈಲಾಗ್ಗಳು ತಿದ್ಕೊಡೋದು ಅಥವಾ ಇದು ಮಾಡೋದು, ಇದು ಮಾಡಿದ್ರೆ ಅವರೊಂದಷ್ಟು ಊಟ ಗೀಟ ಇದೆಲ್ಲ ಹಾಕಿ ಇದು ಮಾಡ್ಕೊಂಡಿರೋದು. ಈ ಹುಡುಗನಿಗೆ ಕೆಲಸ ಕೊಡ್ರಿ, ನಿಜವಾಗ್ಲೂ ಪಾಠ ಮಾಡ್ತಾರೆ ಮಕ್ಕಳಿಗೆ. ಇವತ್ತು ಇಲ್ಲ, ನನ್ನ ಕಾಯಿ ವಿಳಾಸ ಇವತ್ತಿಗೂ ಇಲ್ಲ.
ಇವತ್ತು
ಸಿದ್ಧಗಂಗಾ ಮಠದಲ್ಲಿ ಇದ್ದೆ, ಸಿದ್ಧಗಂಗಾ ಮಠನೂ ಬಿಟ್ಟೆ.
ಹ್ಮ್
ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನಿನ್ನ ಉತ್ತರ ಹೇಳ್ಬಿಡು, ಪಾಸ್ ಮಾಡ್ಬಿಡ್ತೀನಿ ಅಂತ.
ಹ್ಮ್
What is your name ಅಂತ ಕೇಳಿದ್ರು. ನಾನು ಶಿಸ್ತಾಗಿ ಕೈ ಕಟ್ಕೊಂಡು ಎದ್ದು ನಿಂತ್ಕೊಂಡು what is your name is Raghunatha ಅಂದ. ಈ ಜನ್ಮದಲ್ಲಿ ಪಾಸ್ ಆಗಲ್ಲ ಕೂತ್.
ಬಟ್ ಈ ಒಂಟಿ ಕಾಲಿನ ನಡಿಗೆ ಇದೆಯಲ್ಲ, ಇದು 73ರಿಂದ 52, 53 ವರ್ಷ. ಸೊ ನಿಮ್ಮ 20ನೇ 22ನೇ ವಯಸ್ಸಿಗೆ ಆದ ಅನುಭವ ಅದು. ಏನು ಅನ್ನಿಸ್ತದೆ ಇದು ಒಂಟಿ ಕಾಲಿನ ನಡಿಗೆನಲ್ಲಿ ನೀವು ಮಾಡಿರೋ ಕೆಲಸ?
ಗುರುವೇ, ಒಂದು ಯಾರೋ ಯಾರೋ ನನ್ನನ್ನು ನಡೆಸ್ತಾ ಇದ್ದಾರೆ ಗುರುವೇ, ಯಾರೋ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಒಂದು ನಂದು ಯಾವ ಒಂದು ಕಾಲಿಲ್ಲ, ಆ ಕಾಲಿಗೆ ಅವ್ರ ಕಾಲು ಜೋಡಿಸಿ ನನ್ನ ಹತ್ರ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನಿಸ್ತದೆ ನನಗೆ.
ಹ್ಮ್
ಅದನ್ನು ಕೆಲವರು ಆತ್ಮಶಕ್ತಿ ಅನ್ಬೋದು ಅಥವಾ ಇನ್ನೊಂದು ಮತ್ತೊಂದು ಏನೇ ಹೇಳಿರೂ ಕೂಡ ನಮ್ಮನ್ನು ನಡೆಸುವ, ನಾನು ಅದನ್ನ ದೇವರು ಅಂತ ಕೂಡ ಹೆಸರಿಸೋಕ್ಕೆ ಇಷ್ಟಪಡಲ್ಲ.
ಹ್ಮ್
ಯಾಕೆಂದ್ರೆ ನಾನು ಯಾವತ್ತೂ ಪೂಜೆ ಮಾಡಿಲ್ಲ. ಆದರೆ ಅದರ ವಿರೋಧಿನೂ ಅಲ್ಲ ನಾನು, ಯಾವುದರ ವಿರೋಧಿಯೂ ಅಲ್ಲ, ಯಾವುದರ ಪರವೂ ಅಲ್ಲ.
ಹ್ಮ್
ಆದರೆ ಸಮಾಜ ಆಗ್ಬೋದು ಅಥವಾ ನಾನು ನೀವು ಭೇಟಿಯಾಗಿದ್ದಾಗ ಕಾಲದಲ್ಲಿ ನೀವು ನನ್ನನ್ನು ಪ್ರೀತಿಸುವ ಪ್ರೀತಿ ಆಗ್ಬೋದು. ಪ್ರೀತಿಗೂ ಕಾಲಿದೆ. ಅದು ಅಂಗವಿಕಲರಿಗೆ ಯಾವ ಅಂಗ ವಿಕಲವಾಗಿರುತ್ತೋ ಆ ಅಂಗವನ್ನು ನಿಮ್ಮ ಪ್ರೀತಿ ಕೊಡ್ತದೆ, ಆ ಕೆಲಸ ಮಾಡ್ಸೋದಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ನಾನು ಈ ಎಲ್ಲರ ಪ್ರೀತಿ ನನಗೆ ಎಲ್ಲೆಲ್ಲ ದೊಡ್ಡ ಎಲ್ಲೆಲ್ಲಿ ಪ್ರೀತಿ ಆ ನಂಬಿ ಅಕ್ಕರೆ ಸಿಕ್ಕಿದೆ, ಆ ಅಕ್ಕರೆಯೇ ನನ್ನ ಇನ್ನೊಂದು ಕಾಲಾಗಿ ನಡೆಸಿದೆ. ಆದ್ದರಿಂದ ನಾನು ಬಹುಕಾಲಿನ ಮನುಷ್ಯನೇ ಹೊರತು ಒಂಟಿ ಕಾಲಿನ ಮನುಷ್ಯನೂ ಅಲ್ಲ, ಎರಡು ಕಾಲಿನ ಮನುಷ್ಯನೂ ಅಲ್ಲ ಅಂದ್ಕೊಂಡಿದ್ದೇನೆ.
ಕಾಲಾತೀತ ಕೂಡ.
ಅದು ಗೊತ್ತಿಲ್ಲ.
ಕಾಲಾತೀತ ಅನ್ನೋದು.
ಈಗ ನೀವು ಇಲ್ಲಿಂದ ಬೋರಿಂಗ್ ಹಾಸ್ಪಿಟ್ಲು, ಅಲ್ಲಿಂದ ಮೇಷ್ಟ್ರಾಗೋದ್ರ ಮಧ್ಯೆ ಏನೇನಾಯಿತು?
ನಾನು ಬೌರಿಂಗ್ ಹಾಸ್ಪಿಟ್ಲಲ್ಲಿದ್ದಾಗ ಎಲ್ಲರೂ ಇದ್ದರು, ಈಗಲೂ ಇದ್ದಾರೆ, ಎಲ್ಲರೂ ಇದ್ದಾರೆ. ಈಗ ಒಂದು ವಿಚಿತ್ರ ಹೇಳ್ಬಿಡ್ತೇನೆ ನಾನು. ನನ್ನ 6ನೇ ವಯಸ್ಸಿನಲ್ಲಿ ಏನೇನೆಲ್ಲ ಆಯಿತು, ನನ್ನ 60ನೇ ವಯಸ್ಸು ದಾಟ್ತಲೇ ಅದೇ ಆಯಿತು. 0 ತೆಗೆದಾಕಿದ್ರೆ 6ನೇ ವಯಸ್ಸಿಗೆ ಹೋಗಿದ್ದೆ ನಾನು. 60ನೇ ವಯಸ್ಸಿನಲ್ಲಿ ಎಲ್ಲರೂ ಇದ್ದು ಯಾರೂ ಇಲ್ಲದೆ ಆಗಿದ್ದೇನೆ.
ಹೌದು,
ನಿಮಗೆ ಗೊತ್ತು, ಯಾರೂ ಇಲ್ಲದೆ ಆಗಿದ್ದೇನೆ. ಆಮೇಲೆ ಅಲ್ಲಿ ಇಲ್ಲಿ ಅಲೆಮಾರಿಯ ಬದುಕನ್ನು ಬದುಕದೆ ಆಗಲಿಂದ ಈಗಲೂ ಅದೇ ಬಂತು. ಸಣ್ಣ ವಯಸ್ಸಿನಲ್ಲಿ ಅನ್ನಕ್ಕಾಗಿ ಅವಮಾನವನ್ನು ಪಟ್ಟೆ, ಹಸಿವಿಗಾಗಿ ಹಸಿವನ್ನು ದೊಡ್ಡದಾಗಿ ಅನ್ವಯಿಸಿದೆ, 60ನೇ ವಯಸ್ಸಲ್ಲೂ ಅನ್ವಯಿಸಿದೆ. ನನಗೆ ವಿಚಿತ್ರ ಅನಿಸೋದು, ಆಗಿಂದೆಲ್ಲ ನಂದು ಬಾಲ್ಯದ್ದೆಲ್ಲ ಈ ವಯಸ್ಸಲ್ಲಿ ನನಗೆ ಪ್ರತಿಯೊಂದು ಕೂಡ ಪುನರಾವರ್ತನೆ ಆಯಿತು, ಪ್ರತಿಯೊಂದು ಘಟನೆಯೂ ಪುನರಾವರ್ತನೆ ಆಯಿತು. ಅಪ್ಪ ಅಮ್ಮ ತೊರೆದು ಹೋದರು. ಆಗ 6ನೇ ವಯಸ್ಸು ಮೊದಲು, ಆಮೇಲೆ 6ನೇ ವಯಸ್ಸಾದಮೇಲೆ ಇದಾಯಿತು. 60ನೇ ವಯಸ್ಸಲ್ಲಿ ಹೆಂಡತಿ ಮಕ್ಕಳು ಬಿಟ್ಟೋದ್ರು. ಯಾವುದೂ ವ್ಯತ್ಯಾಸ ಆಗಿಲ್ಲ. ಅಂದರೆ ಅವರು ಇರಲೇಬೇಕು, ಅವರು ನಾನು ಯಾರನ್ನೂ ಆರೋಪಿಸುವುದಿಲ್ಲ. ಯಾಕೆಂದರೆ ಈ ಜಗತ್ತಿನಲ್ಲಿ ಸ್ವತಃ ಇರುವೆ ಕೂಡ ತನ್ನ ಸ್ವಾತಂತ್ರ್ಯ ಬದುಕನ್ನು ನಡೆಸುವ ಅಧಿಕಾರ ಹಕ್ಕಿದೆ. ಅದು ತನ್ನ ಮೊಟ್ಟೆಯನ್ನು ತೊರೆಯುವುದು, ಇದನ್ನು ತೊರೆಯುವುದು. ಇನ್ನು ಮಾನವರಾದ್ಮೇಲೆ ಮನುಷ್ಯರು ನಾವೇ ಏನು ಮಹಾ. ಅದರ ನಡುವೆ ಒಂದು ಅಂಗಡಿಯಲ್ಲಿ ಮಾಲೂರಿನಲ್ಲಿ ಒಂದು ಅಂಗಡಿಯಲ್ಲಿ ಲೆಕ್ಕ ಬರೆದೆ. ಆಗ ಒಬ್ಬ ಒಬ್ಬ ಇವನು ಒಬ್ಬರು ಈ ದರಖಾಸ್ತು ಗುಮಾಸ್ತ ಅಂತ ಒಬ್ಬರು ಇದ್ದರು. ಆತನ ಮೇಲಿನ ಸಂಪಾದನೆಯಲ್ಲಿ ದಿನಕ್ಕೆ 2.5 ರೂಪಾಯಿ ಕೊಡ್ತಿದ್ದೆ. ಆತನ ಲೆಕ್ಕ ಬರ್ಕೊಟ್ಟು ಸಹಾಯ ಮಾಡ್ತಿದ್ದೆ. ಕಚೇರಿ ಕೆಲಸಗಳೆಲ್ಲ ಅದು ಕಲ್ತಿದ್ದು. ನಾನು ಮೇಷ್ಟ್ರಾದ್ಮೇಲೆ ಕೆಲಸಕ್ಕೆ ಬಂತವೆಲ್ಲ ಉಪಯೋಗಕ್ಕೆ ಬಂತು. ಆಮೇಲೆ ಆ ಮಾಲೂರಲ್ಲಿ ಕೆಲವರು ನಾಟಕಗಳು ಅದು ಇದು ಆಡೋರು. ಆ ಟೈಮಲ್ಲಿ ಅವ್ರ ಜೊತೆ ಒಳಗೆ ಅಲ್ಲಿ ಡೈಲಾಗ್ಗಳು ತಿದ್ದು ಕೊಡೋದು ಅಥವಾ ಇದು ಮಾಡೋದು, ಇದು ಮಾಡಿದ್ರೆ ಅವರೊಂದಷ್ಟು ಊಟ ಗೀಟ ಇದೆಲ್ಲ ಹಾಕಿ ಇದು ಮಾಡ್ಕೊಂಡಿರೋದು. ಆಮೇಲೆ ಒಂದು ಶ್ರೀನಿವಾಸಯ್ಯ ಶೆಟ್ಟಿ ಅಂತ ಮಾಲೂರಲ್ಲಿ, ಅಲ್ಲಿ ಅಂಗಡಿಯೊಳಗೆ ಅವರು ಅವ್ರ ಅಂಗಡಿ ಒಳಗೆ ಕೂತ್ಕೊಂಡು ಕೆಲಸ ಲೆಕ್ಕ ಬರೆಯೋದು ಇದು ಮಾಡ್ಕೊಂಡಿರ್ತಿದ್ದೆ. ಹೀಗೆಲ್ಲ ಆಗಬೇಕಾದ್ರೆ ಅಲ್ಲೊಂದು ಛತ್ರ ಇತ್ತು ಮಾಲೂರಲ್ಲಿ. ಈ ಭಿಕ್ಷುಕರು ಅವರು ಇವರು ಎಲ್ಲ ಇದ್ದರು. ನಾನು ಅಲ್ಲೇ ಇದ್ದೆ ಛತ್ರದಲ್ಲಿ. ಯಾವಾಗ 75 76 ಈ ಇಸ್ವಿ ಒಳಗೆ ಅಲ್ಲೇ ಒಂದು ಮೂಲೆ ಒಳಗೆ ನಾನು ಇದ್ದೆ. ಏನು ಲಗ್ಗೇಜ್ ಇರಲಿಲ್ಲ, ಏನೂ ಇರಲಿಲ್ಲ. ಪುರಂದರದಾಸ ಅಂತ ಒಬ್ಬರು ಮನೆ ಒಳಗೆ ಕೃಷ್ಣಾರೆಡ್ಡಿ ಅಂತ ಮಾಲೂರಲ್ಲಿ, ಅವ್ರ ಮೇಲೆ ಮಕ್ಕಳಿಗೆ ಬೆಳಿಗ್ಗೆ ಹೊತ್ತು ಟ್ಯೂಷನ್ ಹೇಳ್ಕೊಡ್ತಾ ಇದ್ದೆ, ಈ ತಿಂಡಿಗೋಸ್ಕರ, ಬೆಳಗಿನ ತಿಂಡಿಗೋಸ್ಕರ. ಮಧ್ಯಾಹ್ನ ಅಲ್ಲಿ 2.5 ರೂಪಾಯಿ ಬರೋದು ಆಫೀಸ್, ಅಲ್ಲಿ ತಾಲೂಕು ಆಫೀಸ್ನಲ್ಲಿ ಆತ ಕೊಡ್ತಿದ್ದ. ಅಲ್ಲೊಂದು ಹೋಟೆಲ್ ಇತ್ತು, ಗುರುಪ್ರಸಾದ್ ಅಂತ ಒಂದು ಮೂಲೆ ಇತ್ತು. ಅಲ್ಲಿ ಯಾವಾಗಲೂ ಒಬ್ಬೇ ಸಪ್ಲೈಯರ್ ಇರ್ತಿದ್ದು. ಅವನ ಹತ್ರ 2 ಇಡ್ಲಿ ತಗೊಂಡು ಮೂರು ಪ್ಲೇಟು ಸಾಂಬಾರು ಕುಡಿತಾ ಇದ್ದ. ನಾನು ಹೋದರೆ 2 ಇಡ್ಲಿ ಕೊಡೋದು, 3 ಪ್ಲೇಟ್ ಸಾಂಬಾರು ತಂದು ಹಾಕಿದ್ದು. ಅದೇ ಅರ್ಧ ಹೊಟ್ಟೆ ಸಾಂಬಾರು, ಅರ್ಧ ಹೊಟ್ಟೆ ಇಡ್ಲಿ ಆ ಕಾಲದಲ್ಲಿ. ಇದು ಆದ ಮೇಲೆ ಅದಾದ ಮೇಲೆ ಈ ನಿಮ್ಮಂಥ ಸ್ನೇಹಿತರೊಬ್ಬರು 4 ಆಣೆ ಕೊಟ್ಟು ಒಂದು ಅಪ್ಲಿಕೇಶನ್ ತಂದು ಕೊಟ್ಟಿದ್ರು ಮೇಷ್ಟ್ರ ಕೆಲಸಕ್ಕೆ. ಅದನ್ನು ಹಾಕಿ ಇಟ್ಟಿದ್ದೆ. ಆಮೇಲೆ ಮರೆತು ಹೋದೆ, ಅದು ಆಗಲಿಲ್ಲ ಅಂತ, ಆಗಲ್ಲ ಅಂತ ಗೊತ್ತಾಯಿತು, ಇದ್ದೋದೆ. ಆಮೇಲೆ ಒಂದು ಸರ್ತಿ ಇಂಟರ್ವ್ಯೂಗೆ ಬಂತು, ಏನು ಯಾರ್ದು ಶಿಫಾರಸುಗಳು ಇನ್ನೊಂದು ಮತ್ತೊಂದು ಏನಿರಲಿಲ್ಲ. ಆಗ ಶಿಫಾರಸುಗಳು ನಡೀತಾ ಇತ್ತು, ಅಷ್ಟಾಗಿ ಲಂಚ ನಡೀತಾ ಇರಲಿಲ್ಲ 76ರಲ್ಲಿ. ಆವಾಗ ಒಂದಿನ ಇಂಟರ್ವ್ಯೂಗೆ ಹೋದರೆ ಅಲ್ಲಿ ಕೃಷ್ಣಸ್ವಾಮಿ ಅಂತ ಒಬ್ಬರು ಕೇಳಿರು, ಪ್ರಶ್ನೆಗಳೆಲ್ಲ ಕೇಳಿ ಉತ್ತರ ಈಚೆ ಕೇಳಬೇಕಾದ್ರೆ ಅವರು ಒಂದು ಮಾತಂದಿದ್ದು ನನಗೆ, ಈ ಹುಡುಗನಿಗೆ ಕೆಲಸ ಕೊಟ್ರಿ ನಿಜವಾಗ್ಲೂ ಪಾಠ ಮಾಡ್ತಾನೆ ಮಕ್ಕಳಿಗೆ ಅಂತ. ಆಮೇಲೆ ಬರಲಿಲ್ಲ, ಒಂದು ವರ್ಷ ಆಯಿತು ಉದ್ಯೋಗ ಬರಲಿಲ್ಲ, ಆರ್ಡ್ರ್ ಇದು ಉದ್ಯೋಗಕ್ಕೆ ಆದೇಶ ಬರಲಿಲ್ಲ. ಎಲ್ಲರೂ ಹೇಳಿರು ಇದಿಷ್ಟೇ ಅಂತ. ಆವಾಗ ಆ ಛತ್ರದಲ್ಲಿ ಇದ್ದಿದ್ದು ನಾನು. ಒಂದು ದಿನ ಒಂದು ಸರ್ತಿ 77 ಡಿಸೆಂಬರ್ 18ನೇ ತಾರೀಕು ಇದ್ದಕ್ಕಿದ್ದಂಗೆ ಒಂದು ಲೆಟ್ರ್ ಬಂತು, ಅಪಾಯಿಂಟ್ಮೆಂಟ್ ಆರ್ಡ್ರು. ನೀವು ನಂಬಿ ಬಿಡಿ ಗುರುವೆ, ಅದು ಕೈಗೆ ತಗೊಂಡಿದ್ದೀನಿ ಆರ್ಡ್ರು ಅಷ್ಟೇ. ನಾನು ಅದನ್ನು ಎತ್ತಿಡಕ್ಕೆ ಇದು ಇದಿಲ್ಲ. ಹಾಗೆ ಎಚ್ಚರಿಕೆ ಆದಾಗ ಮಾರನೇ ದಿನ ಬೆಳಿಗ್ಗೆ 11 ಗಂಟೆ ಅದು ಹಾಗೇ ಇದೆ ಕೈಯಲ್ಲಿ. ಅದು ಎಲ್ಲಿತ್ತೋ ಆ ನಿದ್ದೆ, ಯಾಕೆ ಬಂತೋ, ಅದು ಎಷ್ಟು ವರ್ಷಗಳಿಂದ ಕಾಯ್ತಾ ಇತ್ತೋ ನನ್ನ ಹತ್ರ ಬರೋದಕ್ಕೆ ಆ ನಿದ್ದೆ ಗೊತ್ತಿಲ್ಲ. ಆಮೇಲೆ ಹೋಗಿ ಕೆಲಸಕ್ಕೆ ಸೇರಿಕೊಂಡೆ. ಮಕ್ಕಳು ಸಹವಾಸ, ಮಕ್ಕಳು ಇದೆಲ್ಲ ಬೆಳೀತು.
ಬಟ್ ಈ ವಿಳಾಸ ಇಲ್ಲದೆ ಇರುವ ಸ್ಥಿತಿ ಇತ್ತಲ್ಲ, ವಿಳಾಸ
ಇವತ್ತು ಇಲ್ಲ, ನನ್ನ ಕಾಯಿ ವಿಳಾಸ ಇವತ್ತಿಗೂ ಇಲ್ಲ.
ವಿಳಾಸ ಇಲ್ಲದೆ ಇರುವ ಸ್ಥಿತಿಯಿಂದ ಮೆಟ್ರಿಕ್ಯುಲೇಷನ್ ಹೆಂಗಾತು?
ಆ ವಿಳಾಸವಿಲ್ಲದ ಸ್ಥಿತಿಯಿಂದ ಈ ಇದರಲ್ಲಿ ಯಾವುದು ಸಿದ್ಧಗಂಗಾ ಮಠದಲ್ಲಿ ಇದ್ದೆ. ಸಿದ್ಧಗಂಗಾ ಮಠನೂ ಬಿಟ್ಟೆ.
ಅಲ್ಲಿ ಬಿಡ್ಲಿಕ್ಕೆ ಏನು ಕಾರಣ ಮಠ ಬಿಡಕ್ಕೆ?
ಅದು ನನಗೂ ನಮ್ಮ ಹುಡುಗನಿಗೆ ಒಬ್ಬ ಹುಡುಗ, ಅದು ತಮಾಷೆ ಇದೆ. ನನ್ನ ಪಕ್ಕದಲ್ಲಿ ಅರಸೀಕೆರೆ ಶೆಟ್ರು ಹುಡುಗ ಒಬ್ಬ ಇದ್ದ ಪೆಟ್ಟಿಗೆ. ಅವನದು ಒಂದು ಪೆಟ್ಟಿಗೆಯಲ್ಲಿ ಬಟ್ಟೆ ಪುಸ್ತಕ, ಇನ್ನೊಂದು ಪೆಟ್ಟಿಗೆ ತುಂಬ ತಿಂಡಿಗಳು.
ನನಗೆ ಯಾರು ಕೊಡೋರಿದ್ರು, ತಿಂಡಿನೂ ಇಲ್ಲ ಏನೂ ಇಲ್ಲ. ನನ್ನ ಪಕ್ಕದಲ್ಲೇ ಅವನದು ಇದು, ಅವನಿಗೆ ಏನು ಅಂದರೆ ಆ ಘಮ ಘಮ ಅಂತ ಅದು ಹಸುರಿಗೆ ತುಪ್ಪ ಗುರುವೆ, ಹಾರ್ಲಿಕ್ಸ್ ಬಾಟ್ಲಲ್ಲಿ ಹಾಕೊಂಬಂದು ಇಟ್ಕೊಂಡಿರೋನು, ಹಸುರು ಗಮ್ಮನದು. ಅವನ ಪೆಟ್ಟಿಗೆ ತೆಗೆದ್ರೆ ಚಕ್ಲಿ ಇನ್ನೊಂದು ಮತ್ತೊಂದು ಒಂಚೂರು ಕೊಡ್ತಿರ್ಲಿಲ್ಲ.
ಲೋಭಿ ಅಷ್ಟು.
ಒಂದು ಸರ್ತಿ ಈ ಸಾಯಂಕಾಲ ಅದು ಈ ಕೆಲ್ಸಕ್ಕೆ ಕರ್ಕೊಂಡು ಹೋಗೋರು. ನನಗೇನೋ ಸ್ವಲ್ಪ ಮೈ ಸರಿ ಇಲ್ಲದೆ ಆಗಿತ್ತು, ನಾನು ಕೇಳಿಕೊಂಡೆ, ಅಲ್ಲೇ ಇದ್ದೆ. ಏನಕ್ಕೆ ಮಾಡೋಕ್ಕೆ ಕೆಲಸ ಇರಲಿಲ್ಲ. ಆ ಸುಮ್ಮನೆ ಕಾಂಪಾಸ್ ಇತ್ತು, ಆ ತಿಂಡಿ ಪೆಟ್ಟಿಗೆ ಇತ್ತಲ್ಲ ಬೀಗ, ಅದು ಸಂದಲ್ಲಿ ಇಟ್ಟು ಸುಮ್ಮನೆ ತಿರುಗಿಸ್ತಾ ಇದ್ದೆ, ಓಪನ್ ಆಗ್ಬಿಡ್ತು, ಬೀಗ ತೆಕ್ಕೊಂಬಿಡ್ತು. ಬೀಗ ತೆಕ್ಕೊಂಡಾದ್ಮೇಲೆ ನನಗೆ ಬೇಕಾದ್ದೆಲ್ಲ ತಿಂಡಿ ಇತ್ತು ಪುಷ್ಕಳವಾಗಿ. ಅದ್ಯಾವುದೋ ಮಾಯಾ ಬಜಾರಲ್ಲಿ ಇವನು ಘಟೋತ್ಕಚ ತಿಂತಾನಲ್ಲ, ವಿವಾಹ ಭೋಜನ ಇದು ವಿಚಿತ್ರ ಇದು ಭಕ್ಷ್ಯಗಳಿವು ಅಂತ, ಹಂಗಾಗೋಗಿತ್ತು ನನ್ನ ಪರಿಸ್ಥಿತಿ.
ಸಿಗ್ತಾರಲ್ಲ ಹಂಗೆ. ಹೌದು,
ದಿನಾನು ಕದಿಯಕ್ಕೆ ಶುರು ಮಾಡಿದೆ, ಏನೇನೋ ನೆಪ ಹೇಳೋದು, ತಪ್ಪಿಸ್ಕೊಳ್ಳೋದು, ಒಂಟಿಯಾಗಿದ್ದು.
ಅವನಿಗೆ ಗೊತ್ತಾಗ್ಲಿಲ್ಲ ಅದು.
ಗೊತ್ತಾಗ್ಬಿಡ್ತು. ಕೇಳ್ದ, ಏ ನನಗೆ ಗೊತ್ತಿಲ್ಲ, ನನ್ನ ಬೀಗ ಹಾಕೈತೆ ಆಣೆ ಹೇಳು. ಸ್ವಾಮಿಗಳ ಮೇಲೆ ಆಣೆ, ಅವಾಗ ದೊಡ್ಡದು ಸ್ವಾಮಿಗಳ ಮೇಲೆ ಆಣೆ ಇಡೋದು ಅಂದರೆ ಹೃದಯ ಎಲ್ಲ ನೀರಾಗ್ಬಿಡೋದು, ಧೈರ್ಯ ಎಲ್ಲ ಕರ್ಗೋಗ್ಬಿಡೋದು, ಇರೋ ಧೈರ್ಯ ಕೂಡ ಭಯ. ನಾ ಏನು ಮಾಡಿದೆ, ಇನ್ನು ಬಚಾವ್ ಹೋಗ್ಬೇಕು, ಇನ್ನೂ ಅಲ್ಲಿ ಕರ್ಕೊಂಡು ಹೋಗ್ತಾನೆ ಸ್ವಾಮಿಗಳ ಹತ್ರ. ಒಂದೇಟು ಚಡಿ ಏಟು ಬಿತ್ತು ಅಂದರೆ ಕೈಗೆ ಬಿದ್ದರೆ ನೆತ್ತಿಗೇರ್ತಾ ಇತ್ತು ನೋವು. ಒಂದು 2-3 ಸರ್ತಿ ತಿಂದಿದ್ದೆ ಏಟು, ಅದು ಅನುಭವ ಆಯಿತು. ಧೈರ್ಯ ಮಾಡಿ ಸ್ವಾಮಿಗಳ ಪಾದ್ದಾಣೆ ನನಗೆ ಗೊತ್ತಿಲ್ಲ ಅಂದ್ಬಿಟ್ಟೆ.
ಓ.
ಭಯ ಶುರುವಾಯಿತು ಗುರುವೆ. ಎಂಥ ಭಯ ಶುರುವಾಯಿತು ಅಂದರೆ ಮಾರನೇ ದಿನ ನನ್ನ ಮಠದಲ್ಲಿ ಇರೋಕ್ಕೆ ಸಾಧ್ಯವೇ ಆಗಲಿಲ್ಲ, ಬಿಟ್ಬಿಟ್ಟು ಓಡಿ ಬಂದ್ಬಿಟ್ಟೆ. ಇದು ಮಠ ಬಿಡೋದಕ್ಕೆ ಕಾರಣ ಆ ತಪ್ಪಿನ ಭಯ ಇದೆಯಲ್ಲ ಅದು. ಆಮೇಲೆ ಬಂದು ಮಾಲೂರಲ್ಲಿ ಸೇರಿಕೊಂಡೆ. ಅಲ್ಲಿ ಇಲ್ಲಿ ತಿರುಗಾಡ್ಕೊಂಡು ಇದು ಮಾಡಿಕೊಂಡು ನಾನು ಯಾವ ಅಷ್ಟಿಗೂ ವಿಚಿತ್ರ ಅಂದರೆ 6ನೇ ಕ್ಲಾಸಲ್ಲಿ ಫೇಲ್ ಆಗಿದ್ದೆ ನಾನು. ಇಂಗ್ಲೀಷು ಮೇಷ್ಟ್ರು ಒಂದು ಪ್ರಶ್ನೆ ಕೇಳಿದ್ರು ನನ್ನ, ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ ನಿನ್ನ, ಉತ್ತರ ಹೇಳ್ಬಿಡು ಪಾಸ್ ಮಾಡಿಬಿಡ್ತೀನಿ ಅಂತ. What is your name ಅಂತ ಕೇಳಿದ್ರು. ನಾನು ಶಿಸ್ತಾಗಿ ಕೈ ಕಟ್ಕೊಂಡು ಎದ್ದು ನಿಂತ್ಕೊಂಡು what is your name is Raghunatha ಅಂದ. ಈ ಜನ್ಮದಲ್ಲಿ ಪಾಸ್ ಆಗಲ್ಲ ಕೂತ್ಕೊಂಡು. ಆಮೇಲೆ ಅದು ಪಾಸ್ ಆಯಿತು. SSLC fail ಆಯಿತು. ತಿರ್ಗಾ ಹಂಗಾಗಿ ನನಗೆ SLC pass ಇವತ್ತಿಗೂ ಒಂದು ಅದ್ಭುತ. ಯಾಕೆ ಅಂದರೆ ಯಾರೋ ನಿಮ್ಮಂಥ ಕರುಣಾಳುಗಳು ಇದ್ಕೊಂಬಿಟ್ಟು ಇವನಿಗೆ ಏನೋ ಏನೋ ಬಂದಿಲ್ಲ, ಇವನಿಗೇನೋ ಬರೆಯೋಕ್ಕೆ ಬಂದಿಲ್ಲ, ಆ ಎಲ್ಲನ ಹೋಗಲಿ ಅಂತ ಇಂಗ್ಲೀಷಲ್ಲಿ 35 ನಂಬರ್ ಕೊಟ್ಟು, ಗಣಿತದಲ್ಲಿ 35 ನಂಬರ್ ಕೊಟ್ಟು ಪಾಸ್ ಮಾಡಿದ್ದು. ಆ ಕೃಪಾಳು ಎಲ್ಲಿದ್ದಾರೋ ಗೊತ್ತಿಲ್ಲ, ಆತ ಇಲ್ಲದೆ ಹೋಗಿದ್ರೆ ನಾನು ಪಾಸ್ ಆಗ್ತಿರ್ಲಿಲ್ಲ. ತಾಯಿ ನೋಡಿದ್ದೀನಿ. ಆಕೆ ನಾನು ಕೆಲಸಕ್ಕೆ ಸೇರಿದ ಮೇಲೆ ಕೂಡ ಅನೇಕ ವರ್ಷಗಳು ನಮ್ಮ ಅಪ್ಪ ಅಮ್ಮ ಇಬ್ಬರು ಬದುಕಿದ್ರು.
ಅದರ ಸಂಪರ್ಕ ಇರ್ತಿರ್ಲಿಲ್ಲ. ಆದರೆ ಅವರ ಅಸಹಾಯಕ
ಅವರು ಇದ್ರು ಇದ್ರಂದ್ರೆ ನಿಮ್ಮನ್ನು ತ್ಯಜಿಸಿದ್ರು ಅಷ್ಟೇ ಅವರು.
ಎಲ್ಲರೂ ಇದ್ದರು, ಅಷ್ಟೇ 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 ಅಷ್ಟೇ. ಕಾರಣ ಇವತ್ತಿಗೂ ಗೊತ್ತಿಲ್ಲ.